ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ ಇಲ್ಲಿ ಕಲೆಕ್ಟರ್ಸ್ಗೆ ಏಜೆಂಟ್ರಿ ಆಪರೇಟರ್ ಅವರಿಗೆ ಜವಾನ್ರಿಗೆ ಕೆಲಗಾರರಿಗೆ ಆರ್ಡಿಪಿಆರ್ ಉಂದದವರಿಗೆ ಸಮಸ್ತ ಗ್ರಾಮ ಪಂಚಾಯತಿ ಒಕ್ಕೂಟಕ್ಕೆ ಸಮಸ್ತ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಅಂಬೇಡ್ಕರ್ಗೆ ಗ್ರಾಮ ಪಂಚಾಯತಿ ಒಗ್ಗೂಟಿ ಗ್ರಾಮ ಪಂಚಾಯತ್ ಒಗ್ಗೂಟರಿಗೆ ಬಿಡಿವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಬಾಬಾ ಸಾಹೇಬ್ ಈ ದಿನ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘ ಮುಳಬಾಗಲ್ ತಾಲೂಕು ಗ್ರಾಮ ಪಂಚಾಯತ್ ಸದಸ್ಯರ ಮಹಾ ಒಕ್ಕೂಟ ದ್ವಿತೀಯ ದರ್ಜೆಯ ಲೆಕ್ಕ ಸಹಾಯಕರ ಸಂಘ ಕಾರ್ಯದರ್ಶಿ ವೃಂದಗಳ ಗ್ರೇಡ್ ಒನ್ ಕಾರ್ಯದರ್ಶಿಗಳ ವೃಂದ ಗ್ರೇಡ್ ಟು ಕ್ಲರ್ಕ್ ಮತ್ತು ಡೇಟಾ ಎಂಟ್ರಿ ಆಪರೇಟರ್ ಸಂಘ ಕಲಾ ಕರ ವಸೂಲಿಗಾರರು ಎಲಗಾರರು ಜವಾನರು ಸ್ವಚ್ಛತಾಗಾರರು ಹಾಗೂ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ಇಲಾಖೆಯ ಎಲ್ಲಾ ಪತ್ರಿಕಾ ಅಧಿಕಾರಿಗಳ ಸಂಘ ನೇತೃತ್ವದಲ್ಲಿ ಈ ದಿನ ನಮ್ಮ ಸಹಾಯದಲ್ಲಿ ನಮ್ಮ ಸಮಸ್ತ ಗ್ರಾಮ ಪಂಚಾಯತಿ ಕುಟುಂಬದ ನ್ಯಾಯಯುತವಾದ ಬೇಡಿಕೆಗಳ ಈಡೇರಿಕೆಗಾಗಿ ಈ ದಿನ ನಾಲ್ಕು ಹತ್ತು ಎರಡ್ ಸಾವಿರದ ನಾಲ್ಕರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಅನಿರ್ದಿಷ್ಟಾವತಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ ಈ ಅನಿರ್ದಾವತಿ ಮುಷ್ಕರಕ್ಕೆ ತಾಲೂಕಿನ ಮೂವತ್ತು ಗ್ರಾಮ ಪಂಚಾಯತಿಗಳಿಂದ ಗೌರವಾನ್ವಿತ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಗೌರವಾನ್ವಿತ ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರು ಮತ್ತು ಪಂಚಾಯತಿಯ ಸಿಬ್ಬಂದಿ ವರ್ಗ ಮತ್ತು ಎಲ್ಲ ಎಲ್ಲರೂ ಬಂದಿದ್ದಾರೆ ಈ ದಿನ ಈ ಕಾರ್ಯಕ್ರಮ ಮುಷ್ಕರಕ್ಕೆ ತಾಲೂಕಿನಾದ್ಯಂತ ಎಲ್ಲರೂ ಬಂದಿದ್ದಕ್ಕಾಗಿ ನಮಗೆಲ್ಲರಿಗೂ ಮುಳಬಾಗಿಲ್ ತಾಲೂಕು ಗ್ರಾಮ ಪಂಚಾಯತಿ ಸದಸ್ಯರ ಒಕ್ಕೂಟದಿಂದ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ ಇಷ್ಟ ಬರ್ತಾ ಇದೀವಿ ಈ ದಿನ ನಾವು ಮುಷ್ಕರವನ್ನು ಹಮ್ಮಿಕೊಳ್ಳುವ ಕಾರಣವೇನೆಂದರೆ ಎಲ್ಲರಿಗೂ ನ್ಯಾಯ ನಮಗೆ ಬೇಕಾಗಿರ್ತಕ್ಕಂಥ ನ್ಯಾಯವಾದ ಬೇಡಿಕೆಗಳ ಈಡೇರಿಕೆಗಾಗಿ ಬೆಂಗಳೂರು ಚೆಲ್ಲವನ್ನು ಹಮ್ಮಿಕೊಂಡಿದ್ದೀವಿ ಅದರಲ್ಲಿ ಮುಖ್ಯವಾದಂತ ನಮ್ಮ ಪಿಡಿಒ ಅವರ ಸಂಘದ ಅವರ ಬೇಡಿಕೆಗಳಿದ್ದಾವೆ ಮತ್ತೆ ನಮ್ಮ ದ್ವಿತೀಯ ಲೆಕ್ಕ ಸಹಾಯಕ ಅವರ ಬೇಡಿಕೆಗಳಿದ್ದಾವೆ ಕಾರ್ಯದರ್ಶಿಯವರ ಬೇಡಿಕೆಗಳಿದ್ದಾವೆ ಕ್ಲರ್ಕ್ ಮತ್ತು ಡೇಟಾ ಆಪರೇಟರ್ ಅವರ ಬೇಡಿಕೆಗಳಿದ್ದಾವೆ ಜಲಗಾರರು ಜವಾನರು ಸತ್ಯಾಗ ಅವರು ಬೇಡಿಕೆಗಳಿದ್ದಾವೆ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ವಿವಿಧ ಬೇಡಿಕೆಗಳು ಈಡೇರಿಕೆಗಾಗಿ ನಾವೆಲ್ಲರೂ ಈ ದಿನ ಮುಳಬಾಗಲಲ್ಲಿ ನೇತಾಜಿ ಕ್ರೀಡೆಗಳಲ್ಲಿ ಸೇರಿದೀವಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ಇದೊಂದು ಸುವರ್ಣ ಅವಕಾಶ ಮತ್ತು ಅತ್ಯುತ್ತಮ ದಿನ ಅಂತ ಹೇಳ್ಬೋದು ನಾವೆಲ್ಲರೂ ಪಂಚಾಯಿತಿ ಕುಟುಂಬಕ್ಕೆ ಸೇರತಕ್ಕಂತ ಎಲ್ಲಾ ಅಧಿಕಾರಿ ವೃತ್ತ ಮಂತ್ರಿಯವರು ರಾಜ್ಯದಲ್ಲಿಯೇ ಪಂಚಾಯತ್ ರಾಜ್ ವ್ಯವಸ್ಥೆ ಬಂದ ಮೇಲೆ ಒಂದೇ ದಿನ ಒಂದೇ ವೇದಿಕೆಯಲ್ಲಿ ನಮ್ಮನ್ನ ವಿವಿಧ ಬೇಡಿಕೆಗಳಿಗೆ ಈಡೇರಕ್ಕಾಗಿ ಇಲ್ಲಿ ಸೇರಿರ್ತಕ್ಕಂಥದ್ದು ನಿಜವಾಗ್ಲೂ ಹರ್ಷದಾಯಕ ಮತ್ತು ಸಂತೋಷದಾಯಕ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಸಿದ್ರ ನಿಮ್ಮೆಲ್ಲರಿಗೂ ಅನಂತಾದಂತ ಧನ್ಯವಾದಗಳನ್ನು ಇಷ್ಟ ಇಷ್ಟಪಡ್ತೀನಿ ಯಾಕೆಂದ್ರೆ ನಾಲ್ ನಮ್ಮ ಟೋಟಲ್ ಜನಸಂಖ್ಯೆಯಲ್ಲಿ ಎಪ್ಪತ್ತರಷ್ಟು ಜನಸಂಖ್ಯೆಗೆ ನಮ್ಮ ಪಂಚಾಯತಿ ಕುಟುಂಬ ಮತ್ತು ಆರ್ಡಿ ಕುಟುಂಬದಿಂದ ಎಲ್ರಿಗೂ ಸವಲತ್ತುಗಳನ್ನ ಅವ್ರಿಗೆ ಸೇವೆಗಳನ್ನ ಒದಗಿಸ್ತಾ ಇದ್ದೀವಿ ಆದ್ರೆ ನಮಗೆ ಸರಿಯಾದ ಸಂಬಳ ಮತ್ತು ಇತರೆ ಸೌಲಭ್ಯಗಳನ್ನು ನಿಲ್ಲಿಸ್ತಾ ಇಲ್ಲ ಆದ್ರಿಂದ ನಾವೆಲ್ಲೂ ಈ ಸತಿ ಬೆಂಗಳೂರು ಜಲಕ್ಕೆ ಹೋಗ್ತಾ ಇದ್ದೀವಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ಬೇಡಿಕೆಗಳೇನೆಂದ್ರೆ ಜವಾಬ್ದಾರಿ ನಕ್ಷೆ ಮಾಡಿ ಜಾರಿಗೆ ಅಂತ ಮೊದ್ಲೆ ಕಂಡೀಷನ್ ಮತ್ತೆ ಎರಡನೇದು ಕಚೇರಿಯಲ್ಲಿ ಕಾರ್ಯನಿರ್ವಹಿಸಲು ನಿರ್ವಹಣಾ ಕೈಪಿಡಿಯನ್ನು ರಚಿಸಿ ಅದನ್ನ ಜಾರಿಗೆ ತರಬೇಕು ಅಂತ ಹೇಳ್ಬಿಟ್ಟಿದ್ವಿ ಅದೇ ರೀತಿಯಾಗಿ ಪಂಚಾಯತ್ ವ್ಯವಸ್ಥೆಗಳಲ್ಲಿ ಸ್ಥಾಯಿ ಸಮಿತಿಗಳು ಕೆಲಸ ಮಾಡ್ತಾ ಇಲ್ಲ ಅಧಿಕಾರಿಗಳು ಗ್ರಾಮ ಪಂಚಾಯತ್ ವ್ಯವಸ್ಥೆಗೆ ಬಂದು ಅಲ್ಲಿ ಕಷ್ಟ ನಷ್ಟಗಳಲ್ಲಿ ಪಾಲ್ಗೊಳ್ತಾ ಇಲ್ಲ ಅದಕ್ಕೆ ಅದು ಕಾನೂನು ಬದ್ಧವಾಗಿ ಶಾಸನ ಬದ್ಧವಾಗಿ ನಮ್ದು ಸಹಾಯ ಸಮಿತಿಯನ್ನು ನಡೆಯಲು ಆದೇಶ ಮಾಡಬೇಕು ಅದೇ ರೀತಿಯಾಗಿ ಶಿಷ್ಟಾಚಾರ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸದಸ್ಯರು ಉಪಾಧ್ಯಕ್ಷರು ಮತ್ತು ಪಿ ಡಿಒಗಳಿಗೆ ಯಾವ್ದನ್ನ ಸಭೆ ಸಮಾರಂಭ ನಡೆದಾಗ ನಮ್ಮನ್ನ ಆಹ್ವಾನ ಮಾಡಬೇಕು ಶಿಲಾಫಲಕದಲ್ಲಿ ನಮ್ಮ ಹೆಸರುಗಳನ್ನು ಮುದ್ರಿಸಬೇಕು ನಮಗೆ ಗೌರವ ಕೊಡಬೇಕು ಅಂತ ಅದೊಂದು ಬೇಡಿಕೆ ಇಟ್ಟಿದ್ವಿ ಅದೇ ರೀತಿಯಾಗಿ ವಿಧಾನಸಭೆ ಹಾಗೂ ಸರ್ಕಾರಿ ಕಚೇರಿಗಳಲ್ಲಿ ನಮ್ಮ ಎಲ್ರಿಗೂ ಮುಕ್ತ ಅವಕಾಶವನ್ನು ಕಲ್ಸ್ಬಿಡ್ಬೇಕು ಮತ್ತು ಎಲ್ಲಾ ಕರ್ನಾಟಕ ರಾಜ್ಯದ ಪೇಲ್ಗಳಲ್ಲಿ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಮತ್ತು ನಮ್ಮ ಅಧಿಕಾರಿ ಮಿತ್ರರಿಗೆ ಫ್ರೀ ಆಗಿ ಅದೇ ರೀತಿಯಾಗಿ ನಮ್ಮ ಗ್ರಾಮ ಗೌರವ ಗೌರವಧನವನ್ನು ಹೆಚ್ಚಳ ಮಾಡಬೇಕು ಕೇರಳದಲ್ಲಿ ಕೇರಳ ಮಾದರಿಯಂತೆ ಅಧ್ಯಕ್ಷರಿಗೆ ಹದಿನೈದು ಸಾವಿರ ಉಪಾಧ್ಯಕ್ಷರಿಗೆ ಹನ್ನೆರಡು ಸಾವಿರ ಸದಸ್ಯರಿಗೆ ಹತ್ತು ಸಾವಿರಗಳಿಗೆ ಏರ್ಸಬೇಕು ಎಂದು ಕೇಳ್ತಾ ಇದೀವಿ ಅದೇ ರೀತಿ ನಮ್ಗೆ ಪಿಂಚಣಿ ವ್ಯವಸ್ಥೆ ಮಾಡಬೇಕು ಉಪವೇಜನ ಶುಲ್ಕವನ್ನು ರೈಸ್ ಮಾಡಬೇಕು ಮತ್ತು ನಮ್ಮ ಗ್ರಾಮ ಪಂಚಾಯತ್ ನಿರಂತರವಾಗಿ ಕೆಲಸ ಕಾರ್ಯಗಳು ಮಾಡಲು ನಮ್ಮ ಗ್ರಾಮ ಪಂಚಾಯತ್ ಉಚಿತ ಬಸ್ ಪಾಸ್ ಮತ್ತು ಆರೋಗ್ಯ ವಿಮೆಯನ್ನು ಜಾರಿಗೊಳಿಸಬೇಕು ಗ್ರಾಮ ಪಂಚಾಯತ್ ಇನ್ನ ಅನೇಕ ಆರೋಗ್ಯ ವಿಮೆ ಸೇವೆ ಮಾಡಿಸಬೇಕು ಹಾಗೂ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಅರ್ಥಪೂರ್ಣವಾದ ಒಂದು ಲಾಂಛನವನ್ನು ಮಾಡಿ ನಮ್ಮ ಎಲ್ಲಾ ಪಂಚಾಯತ್ ಕುಟುಂಬಕ್ಕೆ ಒಂದು ಗೌರವ ನೀಡಬೇಕೆಂದು ಇನ್ನೂ ಅನೇಕ ಇಪ್ಪತ್ತೆಂಟು ಬೇಡಿಕೆಗಳ ಈಡೇರಿಕೆಗಾಗಿ ಈ ದಿನ ಮುಳಬಾಗಲ್ ತಾಲೂಕಿನ ಸಮಸ್ತ ಗೌರವಾನ್ವಿತ ಎಲ್ಲಾ ಪಂಚಾಯತಿ ಕುಟುಂಬದವರಿಂದ ಬೆಂಗಳೂರು ಚೆಲ್ಲಾ ಕಾರ್ಯಕ್ರಮದಿವಿ ಇದಕ್ಕೆ ಎಲ್ಲರೂ ಸಹಕಾರ ನೀಡಿದ್ದಾರೆ ನಿಜವಾಗ್ಲೂ ಅವರಿಗೆ ನಾವೆಲ್ಲರೂ ಚುರುಡಿನೆ ಆಗಿದೀವಿ ಸುಮಾರು ನಾನ್ನೂರರಿಂದ ಐನೂರು ಜನ ಸದಸ್ಯರು ಆರ್ ಡಿ ಪಿ ಕುಟುಂಬದವರು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ನಮ್ಮ ಸಿಬ್ಬಂದಿ ಎಲ್ಲ ಸೇರಿದರೆ ನಿಜವಾಗ್ಲೂ ಅವರಿಗೆಲ್ಲರಿಗೂ ಧನ ಅನಂತ ಅನಂತ ಧನ್ಯವಾದ ಹೇಳಿಕೆ ಇಷ್ಟಪಡ್ತೀನಿ ಎಲ್ರಿಗೂ ಜೈ ಹಿಂದ್ ಜೈ ಕರ್ನಾಟಕ ಅದೇ ರೀತಿಯಾಗಿ ಇವಾಗ ಇಲ್ಲಿಂದ ನಾವೆಲ್ಲರೂ ನಡೆದುಕೊಂಡು ಅಂಬೇಡ್ ಸರ್ಕರ್ ಅವ್ರಿಗೂ ಜಾಥಾ ಹೋಗಿ ಗೌರವಾನ್ವಿತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡಿ ಗೌರವ ಸೂಚಿಸಿ ಅಲ್ಲಿಂದ ಎಲ್ಲರೂ ಬೆಂಗಳೂರು ಚಲೋ ಕಾರ್ಯಕ್ರಮವನ್ನ ಚಾಲನೆ ಮಾಡೋಣ ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊತೀವಿ ಜೈ ಹಿಂದ್ ಜೈ ಕರ್ನಾಟಕ